Today we are talking about something many women face, taking a break from their career and then returning to the workforce. It can feel daunting, but trust me, it's absolutely possible to come back stronger than ever. Hi everyone, I'm Doctor Nisha. ಎಲ್ಲರಿಗೂ ನಮಸ್ಕಾರ, ನಾನು ಡಾಕ್ಟರ್ ನಿಶಾ. ಇವತ್ತು ನಾವು ಅನೇಕ ಮಹಿಳೆಯರು ಎದುರಿಸುತ್ತಿರುವ ಇನ್ನೊಂದು ವಿಷಯದ ಬಗ್ಗೆ ಮಾತಾಡೋಣ. ತಮ್ಮ ವೃತ್ತಿ ಜೀವನದಿಂದ ವಿರಾಮ ತಗೊಂಡು ಮತ್ತೆ ಹೇಗೆ ಉದ್ಯೋಗಕ್ಕೆ ಮರಳಿ ಹೋಗೋದು ಅಂತ ಹೇಳೋ ವಿಷಯನ ಇವತ್ತು ಡಿಸ್ಕಸ್ ಮಾಡೋಣ. ಇದು ಹಲವು ಮಹಿಳೆಯರಲ್ಲಿ ಒತ್ತಡವನ್ನುಂಟು ಮಾಡಬಹುದು. ಆದ್ರೆ ನನ್ನನ್ನ ನಂಬಿ, ಈ ಸೆವೆನ್ ಟಿಪ್ಸ್ ನ ನೀವು ಫಾಲೋ ಮಾಡಿದ್ರೆ ನೀವು ಹಿಂದೆಗಿಂತಲೂ ಸ್ಟ್ರಾಂಗ್ ಆಗಿ ಬಲವಾಗಿ ನಿಮ್ಮ ಜಾಬ್ಗಳಿಗೆ ಹಿಂತಿರುಗಬಹುದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. There are many reasons why women might step away. Family, health, personal growth, you name it. These are all valid reasons and it's important to prioritize ourselves. ಮಹಿಳೆಯರಿಗೆ ಹಲವಾರು ಕಾರಣಗಳಿವೆ. ಅದು ಕುಟುಂಬ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ವೈಯಕ್ತಿಕ ಬೆಳವಣಿಗೆ ಆಗಿರ್ಬೋದು, ಇನ್ನು ಇತರ ಅನೇಕ ಕಾರಣಗಳು ಇರಬಹುದು. ಇದೆಲ್ಲ ವ್ಯಾಲಿಡ್ ರೀಸನ್ ಆಗಿದೆ. ನಾವು let's be honest, re entering the workforce can be a challenge. The job market changes fast and there might be a gap in your resume, but don't let that discourage you. Here are some strategies to help you make a successful comeback. ಯಾವುದೆಲ್ಲ ನಮ್ಗೆ ವರ್ಕ್ಗೆ ರೀ ಎಂಟರ್ ಆಗಕ್ಕೆ ಸವಾಲುಗಳಿರುತ್ತೆ ಅಂತ ನೋಡೋಣ. ಯಶಸ್ವಿ ಪುನರಾಗಮನವನ್ನು ಮಾಡಲು ನಿಮಗೆ ಸಹಾಯ ಮಾಡುವ ಸೆವೆನ್ ಟಿಪ್ಸ್ ಇಲ್ಲಿದೆ. ಕೊನೆಯವರೆಗೂ ತಪ್ಪದೆ ನೋಡಿ. Point number one, focus on your skills. You have valuable experience even if it wasn't in a traditional workplace. Highlight the skills like communication, project management or leadership. ನಿಮ್ಮ ಕೌಶಲ್ಯಗಳ ಮೇಲೆ ಕೇಂದ್ರೀಕರಿಸಿ, ನಿಮ್ಮ ಸ್ಕಿಲ್ಸ್ ನ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಈ ಒಂದು ನಿಮ್ಗೆ ಟ್ರೆಡಿಷನಲ್ ವರ್ಕ್ ಪ್ಲೇಸ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಾದ್ರೂ ನಿಮ್ಗೆ ಅಮೂಲ್ಯವಾದ ಬೇರೆಲ್ಲ ಸ್ಕಿಲ್ಸ್ ಇರುತ್ತೆ. ಕಮ್ಯುನಿಕೇಶನ್ ಸ್ಕಿಲ್ಸ್ ಇರ್ಬೋದು, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಇರ್ಬೋದು, ಅಥವಾ ನಾಯಕತ್ವದಂತಹ ಸ್ಕಿಲ್ಸ್ ಇರ್ಬೋದು. ಇದನ್ನೆಲ್ಲ ನೀವು ನಿಮ್ಮ ರೆಸ್ಯೂಮೆಯಲ್ಲಿ ಹೈಲೈಟ್ ಮಾಡಿ. Point number two, update your resume. Tailor your resume to each job application. Don't be afraid to showcase achievements outside of paid work, like volunteering or raising a family. ನಿಮ್ಮ ರೆಸ್ಯೂಮೆಯನ್ನ ಅಪ್ಡೇಟ್ ಮಾಡಿ. ನಿಮ್ಮ ರೆಸ್ಯೂಮೆಯನ್ನು ಪ್ರತಿಯೊಂದು ಜಾಬ್ ಅಪ್ಲಿಕೇಶನ್ಗೂ ಫಿಟ್ ಆಗೋ ತರ ಅಪ್ಡೇಟ್ ಮಾಡಿ. ಆ ಯಾವ ಪೊಸಿಷನ್ ನೀವು ಅಪ್ಲೈ ಮಾಡ್ತೀರಾ ಅದಕ್ಕೆ ತಕ್ಕಂಗೆ ನಿಮ್ಮ ರೆಸ್ಯೂಮೆನ ಟ್ರಿಮ್ ಮಾಡಿ, ಅದಕ್ಕೆ ತಕ್ಕಂಗೆ ಕಸ್ಟಮೈಸ್ ಮಾಡಿ. ನಿಮ್ ಬೇರೆ ಎಕ್ಸ್ಪೀರಿಯನ್ಸ್ ಅನ್ನು ರೆಸ್ಯೂಮೆಯಲ್ಲಿ ನೀವು ಇನ್ಕ್ಲೂಡ್ ಮಾಡಿ, ಸಚ್ ಆಸ್ ವಾಲಂಟಿಯರಿಂಗ್ ವರ್ಕ್ ಇರ್ಬೋದು, ಫ್ಯಾಮಿಲಿ ಕಾಂಟ್ರಿಬ್ಯೂಷನ್ಸ್ ಇರ್ಬೋದು, ಇದನ್ನೆಲ್ಲ ನೀವು ರೆಸ್ಯೂಮೆಲ್ಲಿ ಇನ್ಕ್ಲೂಡ್ ಮಾಡಿ.
ಇದನ್ನೆಲ್ಲ ರೆಸ್ಯೂಮೇಲ್ ಬರೆಯಕ್ಕೆ ನೀವು ಡೆಫಿನೆಟ್ಲಿ ಹಿಂಜರಿಬೇಡಿ. Point number three, network, network, network. Reach out to your old colleagues, connect with people on LinkedIn and attend industry event. Let people know you are back and interested in new opportunities. ನೀವು ಆದಷ್ಟು ಜನರನ್ನ ಭೇಟಿಯಾಗಿ, ಅವ್ರು ನಿಮ್ಮ ಹಳೆ ಸಹೋದ್ಯೋಗಿಗಳಿರ್ಬೋದು ಅಥವಾ ಲಿಂಕ್ಡ್ ಇನ್ ಅಲ್ಲಿರೋ ಕನೆಕ್ಷನ್ಸ್ ಇರ್ಬೋದು, ಇಂಡಸ್ಟ್ರಿ ಇವೆಂಟ್ಸ್ ಹೋಗಿ, ಕಾನ್ಫರೆನ್ಸ್ ಗಳಿಗೆ ಹೋಗಿ, ಈ ತರ ಹೋಗಿ ಜನರ ಜೊತೆ ಸಂಪರ್ಕ ಇಟ್ಕೊಳ್ಳಿ. ನೀವು ಹಿಂದಿರುಗುವಿರಿ ಮತ್ತು ಹೊಸ ಅವಕಾಶಗಳಲ್ಲಿ ಆಸಕ್ತಿ ಹೊಂದಿವಿರಿ ಎಂದು ಜನರಿಗೂ ತಿಳಿಲಿ. Point number four, consider freelancing or consulting. Freelancing or consulting can be a great way to ease back in, gain experience and build your network. Freelancing ಅಥವಾ ಕನ್ಸಲ್ಟಿಂಗ್ ಅನ್ನು ಪರಿಗಣಿಸಿ. ಸ್ವತಂತ್ರವಾಗಿ ಅಥವಾ ಸಮಾಲೋಚನೆಯು ಸರಾಗವಾಗಿ ಮರಳಲು, ಅನುಭವಗಳನ್ನು ಪಡೆಯಲು ಮತ್ತು ನಿಮ್ಮ ನೆಟ್ವರ್ಕ್ ಅನ್ನು ನಿರ್ಮಿಸಲು ಇದು ಒಂದು ಉತ್ತಮ ಅವಕಾಶವಾಗಿದೆ. Point number five, upskill or reskill. The job market is constantly evolving. Consider taking online courses, workshops, or gain new skills relevant to your field. Upskill ಅಥವಾ ರೀಸ್ಕಿಲ್. ಉದ್ಯೋಗ ಮಾರುಕಟ್ಟೆ ನಿರಂತರವಾಗಿ ವಿಕಸನಗೊಳ್ತಾ ಇರುತ್ತೆ. ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ಸ್ಪೆಷಾಲಿಟಿಗೆ ಸಂಬಂಧಿಸಿದ ಹೊಸ ಕೌಶಲ್ಯಗಳನ್ನ ಅಥವಾ ಸ್ಕಿಲ್ಗಳನ್ನ ಪಡೆಯಲು ಆನ್ಲೈನ್ ಕೋರ್ಸ್ ಮಾಡಿ, ವರ್ಕ್ಶಾಪ್ಸ್ ನ ಅಟೆಂಡ್ ಆಗಿ ನಿಮ್ಮ ಸ್ಕಿಲ್ ಅನ್ನ ಅಪ್ಸ್ಕಿಲ್ ಮಾಡಿ, ರೀಸ್ಕಿಲ್ ಮಾಡಿ. Point number six, embrace the power of negotiation. Don't underestimate your worth. Research salary ranges for your position and be confident when negotiating your compensation and benefits. ನೀವು ಕಡಿಮೆ ಸ್ಯಾಲರಿಗೆ ಎಸ್ ಅನ್ಬೇಡಿ. ನಿಮ್ಮ ಸ್ಥಾನಕ್ಕಾಗಿ ಸಂಬಳ ಶ್ರೇಣಿಗಳನ್ನು ಸಂಶೋಧಿಸಿ ಮತ್ತು ನಿಮ್ಮ ಸ್ಕಿಲ್ಸ್ ಮತ್ತೆ ನಿಮ್ಮ ಇಂಪಾರ್ಟೆನ್ಸ್ ಇರುತ್ತಲ್ಲ, ಅದನ್ನ ನೆಗೋಷಿಯೇಟ್ ಮಾಡಿ. ನೀವೆಷ್ಟು ಗುಡ್ ಕಂಟ್ರಿಬ್ಯೂಟರ್ ಆಗಿ ಆಗಿರ್ತೀರಾ ಅಂತ ಹೇಳೋದನ್ನ ಅವ್ರಿಗೆ ಕನ್ವೆ ಮಾಡಿ. ನೆಗೋಷಿಯೇಟ್ ಮಾಡ್ಬೇಕಿದ್ರೆ, ಇದನ್ನೆಲ್ಲ ಮಾಡ್ಬೇಕಿದ್ರೆ ಕಾನ್ಫಿಡೆಂಟ್ ಆಗಿರಿ, ಕಾನ್ಫಿಡೆಂಟ್ ಆಗಿ ನೆಗೋಷಿಯೇಟ್ ಮಾಡಿ. Point number seven, build your confidence. Take a class, join a group, or simply remind yourself of your accomplishment. Self belief is key to landing your dream job. ನಿಮ್ಮ ಆತ್ಮವಿಶ್ವಾಸವನ್ನ ಬೆಳೆಸಿಕೊಳ್ಳಿ. ಕ್ಲಾಸ್ಗಳಿಗೆ ಹೋಗಿ, ಕೆಲವು ಗ್ರೂಪ್ಸ್ ಗಳಿಗೆ ಸೇರ್ಕೊಳ್ಳಿ, ಅಥವಾ ನಿಮ್ಮ ಸಾಧನೆಗಳನ್ನು ಸರಳವಾಗಿ ನೀವು ನೆನಪು ಮಾಡ್ಕೊಳ್ಳಿ. ನೀವೆಷ್ಟೆಲ್ಲ ಮಾಡಿದೀರಾ, ಅಚೀವ್ ಮಾಡಿದಿರಾ ಅಂತ ಹೇಳೋದನ್ನ ಸ್ವಲ್ಪ ನೆನಪು ಮಾಡ್ಕೊಳ್ಳಿ. Your career break doesn't define you. You have valuable skills and experiences to offer. Focus on what makes you unique. Leverage your network and don't be afraid to ask for what you deserve. ನಿಮ್ಮ ವೃತ್ತಿ ಜೀವನದ ವಿರಾಮವು ನಿಮ್ಮನ್ನು ವ್ಯಾಖ್ಯಾನಿಸುವುದಿಲ್ಲ. ನೀವು ಅಮೂಲ್ಯವಾದ ಕೌಶಲ್ಯಗಳು ಮತ್ತು ಅನುಭವಗಳನ್ನು ಹೊಂದಿದ್ದೀರಾ. ನಿಮ್ಮನ್ನು ಯುನೀಕ್ ಮಾಡೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಿಮ್ಮ ನೆಟ್ವರ್ಕ್ ಅನ್ನ ಕಂಟ್ರೋಲ್ ಮಾಡಿ, ನಿಮ್ಮ ನೆಟ್ವರ್ಕ್ ಅನ್ನ ಎಕ್ಸ್ಪಾಂಡ್ ಮಾಡಿ. ನೀವು ಅರ್ಹವಾದದನ್ನ ಕೇಳಲು ಯಾವತ್ತೂ ಹಿಂಜರಿಯದಿರಿ. Whether you are a seasoned professional returning after a long break or a new mom looking to re-enter the workforce, remember, you are not alone. With the right strategies and positive attitude, you can make a successful comeback and unlock the next chapter of your career. ನೀವು ಸುದೀರ್ಘ ವಿರಾಮದ ನಂತರ ಹಿಂದಿರುಗುತ್ತಿರುವ ಅನುಭವಿ ವೃತ್ತಿಪರರಾಗಿರಲಿ ಅಥವಾ ಉದ್ಯೋಗಗಳಿಗೆ ಮರುಪ್ರವೇಶಿಸುವ ಹೊಸ ತಾಯಂದಿರಾಗಿರಲಿ, ನೆನ್ಪಿಡಿ, ನೀವು ಒಬ್ಬಂಟಿಯಲ್ಲ. ಸರಿಯಾದ ಟ್ಯಾಕ್ಟಿಕ್ಸ್ ಮತ್ತೆ ಕಾನ್ಫಿಡೆನ್ಸ್ ಇಂದ ನೀವು ಯಶಸ್ವಿ ಪುನರಾಗಮನವನ್ನ ಮಾಡಬಹುದು ಮತ್ತು ನಿಮ್ಮ ವೃತ್ತಿ ಜೀವನದ ಮುಂದಿನ ಅಧ್ಯಾಯವನ್ನು ಅನ್ಲಾಕ್ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ನಿಲ್ಲಿಸ್ತೀನಿ friends. Stay happy, stay healthy. Thank you.